ಒಂದು ನಿಮಿಷ ಒಕ್ಕಲಿಗ ಜನಾಂಗದ ಬಹಳ ದೊಡ್ಡ ನೋವಿನ ವಿಚಾರವನ್ನು ಇವತ್ತು ಹೇಳಿಕ್ಕೆ ಬಂದಿದ್ದೀನಿ ಎರಡು ತಿಂಗಳ ಹಿಂದೆ ಬಾಲಕೃಷ್ಣ ಅವರ ನೇತೃತ್ವದ ಒಂದು ಸಮಿತಿ ರಾಜ್ಯ ಒಕ್ಕಲಿಗರ ಸಂಘದಲ್ಲಿ ಆಡಳಿತ ಮಂಡಳಿಗೆ ಅಸ್ತಿತ್ವಕ್ಕೆ ಬರ್ತದೆ ನಮಗೆ ಒಂದು ಭರವಸೆ ಮೂಡುವಂಥ ಒಂದು ಕೆಲಸಗಳನ್ನು ಮಾಡ್ತದೆ ಏನೇನು ಹೆರಿಗೆ ಆಸ್ಪತ್ರೆ ಎಲ್ಲರಿಗೂ ಉಚಿತ ಮಾಡಿಕೊಟ್ಟಿರುವಂಥದ್ದು ಸೇರಿದಂತೆ ಆ ನೂರು ಮೂವತ್ತು ಸೀಟು ಏನು ಮೆಡಿಕಲ್ ಸೀಟ್ಗಳನ್ನ ಹೆಚ್ಚಿರ್ತಕ್ಕಂಥದ್ದು ಅರವತ್ತೆಂಟು ಪಿ ಜಿ ಸೀಟ್ ಹೆಚ್ಚಿರ್ತಕ್ಕಂಥದ್ದು ಇವೆಲ್ಲ ನೋಡಿದಾಗ ಆಮೇಲೆ ಒಂದು ಬಿ ಐ ಟಿ ಇತ್ತು ಇನ್ನು ಎರಡು ಬಿ ಐ ಟಿ ಇಂಜಿನಿಯರಿಂಗ್ ಕಾಲೇಜ್ನ ಎರಡು ಯೂನಿಟ್ನ ಕೆಂಗೇರಿ ಮತ್ತು ಶ್ರೀಗಂಧ ಕಾವ್ನಲ್ಲಿ ಸ್ಥಾಪನೆ ಮಾಡಲಿಕ್ಕೆ ಕ್ರಮಗಳನ್ನು ತೆಗೆದುಕೊಂಡಿದ್ರು ಇಂಥ ಆಮೇಲೆ ಬೇರೆ ಬೇರೆ ಜಿಲ್ಲೆಯಲ್ಲಿ ಇದನ್ನು ಸಂಘದ ಸೇವೆ ಶಿಕ್ಷಣ ಮತ್ತು ಆರೋಗ್ಯವನ್ನು ವಿಸ್ತರಿಸಲಿಕ್ಕೆ ಎಲ್ಲ ಜಿಲ್ಲೆಯಲ್ಲೂ ಆಸ್ತಿ ತೆಗಿತೀವಿ ಅಂತೇಳಿ ಅದು ಒಂದು ಪ್ರಕ್ರಿಯೆ ಚಾಲನೆ ಕೊಟ್ಟಿದ್ದರು ಇವೆಲ್ಲ ನೋಡಿದಂಥ ಸಂದರ್ಭದಲ್ಲಿ ನಮಗೆ ಒಕ್ಕಲಿಗ ಜನಾಂಗದ ಎಲ್ರಿಗೂ ಕೂಡ ವಿಶೇಷವಾಗಿ ಸಜ್ಜೆ ಜಮೀನು ವಿಚಾರಕ್ಕೆ ಸಂಬಂಧಪಟ್ಟಂಗೆ ನಾವೇನು ಹೋರಾಟ ಮಾಡ್ತಾಯಿದ್ದೀವಿ ಆಸ್ತಿ ಉಳಿವಿನ ಹೋರಾಟ ಸಮಿತಿ ಇವತ್ತು ಭಾಳ ಖುಷಿ ಬಿದ್ದಿತ್ತು ಆದರೆ ವಿಪರ್ಯಾಸ ಅಂದರೆ ಎರಡು ಮೂರು ದಿನದಿಂದ ಇದು ಶುರುವಾಗಿದೆ ಎರಡು ತಿಂಗಳಾಗಿದೆ ಗೆಳಿರೆ ಏನು ಸತ್ಯ ಹರಿಶ್ಚಂದ್ರರು ಅನ್ಸ್ಕೊಂಡಂಥ ನಮ್ಮದೇ ಕೆಲವರು ಇವತ್ತು ಕಳ್ಳರು ಅಂತ ಇವರೇ ಆರೋಪ ಮಾಡಿದವರು ಹಿಂದೆ ಹೋಗ್ಬಿಟ್ರೆ ಯಾರನ್ನು ಕಾಪಾಡಬೇಕು ಯಾರನ್ನು ನಂಬಬೇಕು ನಾವು ಇವತ್ತು ನಮ್ಮ ಈ ಡಿ ವೈ ಎಸ್ ಪಿ ಆಗಿದ್ದು ಒಳ್ಳೆಯ ಹೆಸರು ಮಾಡಿದ್ದೆ ಅಂತ ಹೇಳುವಂಥ ಕೋನಪ್ಪ ರೆಡ್ಡಿ ಅವರು ಕಾರ್ಯದರ್ಶಿ ಆಗಿದ್ದರು ಈಗ ಸಜ್ಜೇಪಳ್ಳಿ ಜಮೀನಿಗೆ ಏವನ್ನೇ ಕೆಂಚಪ್ಪಗೌಡ ಅಂತ ಹೇಳ್ತಿದ್ದವರು ಇವರು ಈಗ ಅವರಿಂದ ಹೋಗವ್ರೆ ಅಂತ ಅಂದರೆ ನೆನ್ನೆ ಮೊನ್ನೆ ಈ ಶ್ರೀಗಂಧದ ಕಾವಲು ಆ ಏನೆಲ್ಲ ಎಲ್ಲ ಶಿಕ್ಷಣ ಸಂಸ್ಥೆಗೆ ಮುಖ್ಯಸ್ಥರಾಗಿದ್ದಂಥ ಹನುಮಂತರಾಯಪ್ಪ ಏನು ಕೊರತೆ ಆಗೋಯ್ತು ಅಂತ ಹೇಳಿ ಈಗ ಎರಡು ತಿಂಗಳಲ್ಲಿ ಕಂಡುಬಿಟ್ಟ ಈಗ ಓಡೋಗಿದ್ದಾನೆ ಹಿಂದೆಗಡೆ ಎಲ್ಲದರ ಹಿಂದೆ ಜನ ಆಡ್ತಾ ಇರೋದು ಮತ್ತು ಕೆಲವು ಲಾಬಿಗಳು ಹೇಳ್ತಾ ಇರೋದು ಕೋಟಿ ಕೋಟಿ ದುಡ್ಡುಗಳನ್ನು ಸಜ್ಜೆ ಪಾಳಿದ ಜಮೀನಿನ ಲಾಬಿನೇ ಇದಕ್ಕೆ ಪೂರೈಕೆ ಮಾಡ್ತಾ ಇದೆ ಈಗ ಬಂದಿರತಕ್ಕಂಥ ಸಮಿತಿ ಇದ್ದರೆ ನಮಗೆ ಆಟ ಆಡೋಕ್ಕಾಗೋದಿಲ್ಲ ನಾವೇನು ಸರ್ಕಾರದ ಮೇಲೆ ಒತ್ತಡ ಹಾಕಿ ಒಂದು ಒಳ್ಳೆ ಕೆಲಸ ಮಾಡಿಕೊಟ್ಟಿದ್ದೀವಿ ಅದು ನಡೀದಿಲ್ಲ ಅನ್ನೋ ಕಾರಣಕ್ಕೋಸ್ಕರ ಈ ಲಾಬಿ ಮಾಡ್ತಾ ಇದ್ದಾರೆ ಇದು ಖಂಡನೀಯವಾದಂಥದ್ದು ಇಡೀ ರಾಜ್ಯದ ಒಕ್ಕಲಿಗ ಜನಾಂಗ ಐದು ಲಕ್ಷ ಚಂದ ಆಜೀವ ಸದಸ್ಯರು ಏನಿದ್ದಾರೆ ಅವರು ಎಚ್ಚೆತ್ಕೋಬೇಕು ಬರೀ ಮತ ಹಾಕೋದು ಅಷ್ಟೇ ಅಲ್ಲ ನಮ್ಮ ಕೆಲಸ ಮತ್ತೇನು ಈಗ ಸಂಘ ಸಂಸ್ಥೆಗಳು ಜಿಲ್ಲಾ ಮತ್ತು ತಾಲೂಕು ಮಟ್ಟದಲ್ಲಿ ಕೆಲಸ ಮಾಡ್ತಾಯಿದ್ದಾವೆ ಅವರೆಲ್ಲರೂ ಬೀದಿಗಿಳಿಬೇಕು ಇವರಿಗೆ ಛೀಮಾರಿ ಹಾಕಬೇಕು ನಮ್ಮ ಶ್ರೀಮಠ ಅನೇಕ ಸ್ವಾಮೀಜಿಗಳು ನಮ್ಮವರು ಏನಿದ್ದಾರೆ ನಾವು ಕೈ ಮುಗಿದು ರಿಕ್ವೆಸ್ಟ್ ಮಾಡ್ತಾ ಮನವಿ ಮಾಡ್ತಾ ಇದ್ದೀವಿ ದಯಮಾಡಿ ಇವರು ಕರೆದ ಬುದ್ಧಿ ಹೇಳಿ ಇಲ್ಲಾಂದ್ರೆ ಈ ಜನಾಂಗದ ಮಾನ ಮರ್ಯಾದೆ ಬೀದಿಲಿ ಹರಾಜಾಗ್ತದೆ ಸಮುದಾಯ ಮತ್ತು ಸಂಘದ ನಿಜವಾದಂಥ ಏನಾದರೂ ಉಳಿಬೇಕು ಅಂದರೆ ದಯಮಾಡಿ ಕೈ ಮುಗಿದು ಮನವಿ ಮಾಡ್ತೀನಿ ಶ್ರೀಮಠದ ಎಲ್ಲ ಗುರುಗಳು ಕೂಡ ಇವರು ಕರೆದ ಬುದ್ಧಿ ಹೇಳಿ ಚಿಕ್ಕ ಮಕ್ಕಳೆಲ್ಲ ಇವರು ಎರಡೆರಡು ತಿಂಗಳಿಗೆ ಈ ಆಟ ಆಡ್ತಾ ನಿಂತಿದ್ರೆ ನಾವು ಈ ಬೀದಿಗಿಳಿಬೇಕಾಯ್ತದೆ ಇಡೀ ರಾಜ್ಯದ ಒಕ್ಕಲಿಗ ಜನಾಂಗ ಇವರಿಗೆ ಬುದ್ಧಿ ಕಲಿಸ್ಬೇಕಾಗ್ತದೆ ಓಕೆ ಸರ್ ಓಕೆ ಎಚ್ಚರಿಕೆ ಮಾತಿದ್ದು